ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. So ಇವತ್ತು ನಾನು ಟೆಂಪಲ್ಗೆ ಹೋಗ್ತಾ ಇದ್ದೀವಿ, huligemma temple ಗೆ. ಸೊ ಇದು ತುಂಬ ಪವರ್ಫುಲ್ ಗಾಡ್ ಅಂತಲೇ ಹೇಳ್ಬೋದು. ಇದು ಗ್ರಾಮ ದೇವತೆ, ಈ ಊರಿನ ಗ್ರಾಮ ದೇವತೆಯೇ ಹೌದು, ತುಂಬ ಪವರ್ಫುಲ್ ಇದೆ. ಹಾಗೆ ಈ ದೇವಿ ಜಾತ್ರೆ ಕೂಡ ರೀಸೆಂಟಾಗಿ ಆಯಿತು. ರೀಸೆಂಟಾಗಿ ಅಂದ್ರೂ ಒಂದು 15 ಡೇಸ್ ಬ್ಯಾಕ್ ಆಗಿರ್ಬೋದೇನೋ, ಆದರೂ ಇನ್ನೂ ತುಂಬ ರಶ್ ಇದೆ ಅಂತ ಹೇಳ್ತಾಯಿದ್ರು. ಸೊ ನೋಡಬೇಕು ಹೋದ್ಮೇಲೆ ಏನಾಗುತ್ತೆ ಅಂತ. ಆಮೇಲೆ ಇವತ್ತು ರಜೆ ಇರೋದ್ರಿಂದ ಇವತ್ತು ಟೆಂಪಲ್ಗೆ ಹೋಗಿ ಬರಬೇಕು ಅಂತ ಅನ್ನಿಸ್ತು. ಹಾಗಾಗಿ ಇಲ್ಲಿ ಹೋಗ್ತಾ ಇದ್ದೀವಿ. ಮತ್ತು ಇಲ್ಲಿ ನೋಡ್ಬೋದು, ಇದೆಲ್ಲ ಏನು ಗಾಡಿಗಳು ಹೋಗ್ತಾ ಇದ್ದಾವಲ್ಲ, ಇದೆಲ್ಲ ಟೆಂಪಲ್ಗೆ ಹೋಗ್ತಾ ಇದ್ದಾವೆ. ತುಂಬಾ ಜನ ಹೋಗ್ತಾ ಇದ್ದಾರೆ ಇನ್ನೂ ನೋಡಿ. ಆಲ್ಮೋಸ್ಟ್ ತುಂಬ ಊರ ಹತ್ರ ಬರ್ತಾ ಇದ್ದಾಗೆ ತುಂಬಾ ರಶ್ ಇತ್ತು. ತುಂಬ ದಿನದಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಫೈನಲ್ ಆಗಿ ಇವತ್ತು ಸಾಯಂಕಾಲ ಬಿಟ್ವಿ ಮನೇನ. ಸೊ ಅಲ್ಲಿಂದ ನಮ್ಮನೆಯಿಂದ ಇಲ್ಲಿ ಬರೋಕ್ಕೆ ಒಂದು 20 ಮಿನಿಟ್ಸ್ ಆಗುತ್ತೆ ಅಷ್ಟೇ. ಸೊ ಇಲ್ಲಿ ಒಳಗಡೆ ಬರೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ತುಂಬ ರಶ್ ಇರೋದ್ರಿಂದ. ಸೊ ನಾವು ಪಾರ್ಕ್ ಮಾಡೋಕ್ಕೂ ಒಂದು 20 ಮಿನಿಟ್ಸ್ ತೊಗೊಳ್ತು, ಅಷ್ಟು ರಶ್ ಆಗಿದೆ. ಸೊ ಒಳಗಡೆ ಹೋಗಿ ನೋಡಿ ಬರ್ತೀನಿ ಅಂತ ಹೇಳಿದರು. ತುಂಬ ರಶ್ ಇದ್ದರೆ 2-3 ಅವರ್ಸ್ ಎಲ್ಲ ಆಗುತ್ತೆ, ಹಾಗಾಗಿ ನೋಡಿ ಬರ್ತೀನಿ, ಅದಾದಮೇಲೆ ಮತ್ತೆ ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಅಂತ ಹೇಳಿದರು. ಸೊ ಒಳಗಡೆ ಇಷ್ಟೆಲ್ಲ ಈ ರೀತಿ ರಶ್ ಆಗಿತ್ತು. ಸೊ ಹೊರಗಡೆ ಇಲ್ಲಿ ತನಕ ಬಂದಿದ್ದೀವಲ್ಲ, ಒಳಗಡೆ ಹತ್ರ ಹೋಗೋಣ ಅಂತ ಹೇಳಿ ನಾನು ಮತ್ತೆ ಒಳಗಡೆ ಬಂದ್ವಿ. ಸೊ ಟೆಂಪಲ್ ಇವಾಗ ರೌಂಡ್ ಆಗ್ತಾ ಇರೋದು. ತುಂಬ ಪವರ್ಫುಲ್ ಆಗಿದೆ. ಸೊ ಒಂಥರ ಅಲ್ಲಿ ಹೋದ ತಕ್ಷಣ ಪಾಸಿಟಿವ್ ಎನರ್ಜಿ ಬರುತ್ತೆ ನಮಗೆ. ಅದಾದಮೇಲೆ ದೇವ್ರ ದರ್ಶನ ಎಲ್ಲ ಮಾಡಿ ಅದಾದಮೇಲೆ ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡಿದ್ವಿ. ಆ್ಯಕ್ಚುಲಿ ಕೂತ್ಕೊಳ್ಳೋಕ್ಕೂ ಅಷ್ಟೊಂದು ಪ್ಲೇಸ್ ಇರಲಿಲ್ಲ ಅಲ್ಲಿ. ಸೊ ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಅದಾದಮೇಲೆ ಇವಾಗ ಮತ್ತೆ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಇದು ಕೂಡ ಅಲ್ಲ ಅಷ್ಟೇ, ಏನೋ ಕೇಳಿಕೊಂಡು ದೇವ್ರ ಹತ್ರ ಬೇಡ್ಕೊಂಡು ಆ ರೀತಿ ತಿರುಗಿಸ್ತಾರೆ. ಅದ್ರ ಬಗ್ಗೆ ನಾನು ಹೋದ ವರ್ಷ ವ್ಲಾಗಲ್ಲಿ ಹೇಳಿದ್ದೀನಿ. ಸೇಮ್ ಟೈಮೇ ಹೋಗಿದ್ವಿ ನಾವು. ಅದಾದಮೇಲೆ ಜಾತ್ರೆ ಇರೋದ್ರಿಂದ ಸ್ವಲ್ಪ ಎಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಅದಾದಮೇಲೆ ಮನೆ ಕಡೆ ಹೊರಟಿದ್ವಿ. ಅದಾದಮೇಲೆ ಇವಳು ನೋಡಿದ ತಕ್ಷಣ ಬೇಕು ಬೇಕು ಅಂತ ಹಠ ಮಾಡಿದ್ಲು, ಹಾಗಾಗಿ ತೊಗೊಂಡು ಇವಾಗ ಮನೆಗೆ ಬಂದ್ವಿ. ಇದೆಲ್ಲ ತೊಗೊಂಡ್ವಿ. Thank you for.